ಈಗ ಕೆಲವು ಸೂಚನೆ ಬಂದಿರುವ ಪ್ರಕಾರ ಉಪಾಯ ನಗರಸಭೆ ವ್ಯಾಪ್ತಿಯಲ್ಲಿ ಬರುವಂತ ನಗರಸಭೆ ಇರ್ಬೋದು ಮತ್ತ ನಗರಸಭೆ ಸಂಬಂಧಪಟ್ಟ ನಮ್ಮ ಅಂದ ನಮ್ಮ ಮೆಂಬರ್ ಸಂಬಂಧಿಕರು ಯಾರು ಅವರೆಲ್ಲ ಜಾಗಗಳ ಬಹಳ ಕಮ್ಮಿ ಪಟ್ಟಿಗೆಯಲ್ಲಿ ಬಂದ ಪಾಪ ಅಂತ ನಂಬುದು ಹೋಗಬೇಕು ಈಗ ನಮ್ಮ ಉಪಾಯ ಜಾತ್ರೆ ಬಂದು ಈಗ ಪರೀಕ್ಷೆ ಯಾಕಂದ್ರೆ ನಿಮಗೆ ಉದಾಹರಣೆ ಅಂತ ನಾವು ನೋಡ್ತೇವೆ ಚಿಂತೆ ಬೇಡ ಈಗ ಮದುವೆ ಮತ್ತು ಇತರೆ ಶುಭ ಕಾರ್ಯಗಳಿಗೆ ತಾವು ಮಾಡುವ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ

ಅವ್ರ ಬೆಳೆದಕ್ಕೆ ಮತ್ತ ಇನ್ನೊಂದು ಈ ಬಂಡಾರ ಮತಕ್ಕ ವಾಸಿ ಚಿಟ್ಲಿ ಕೆಮಿಕಲ್ ಮಿಕ್ಸ್ ಇದ್ರೆ ಆ ಮೀಡಿಯಲ್ ಮೇಲೆ ಕೇಸ್ ಹಾಕೊಂಡ್ ಕೆಮಿಕಲ್ ಕೆಮಿಕಲ್ ಮಾಡಿ ಅದ್ರ ಏನ ಗೋಗಸ್ ತಂದು ಎಲ್ಲ ಹೊಟ್ಟ ಅಥವಾ ಕೆಮಿಕಲ್ ಹಾಕಿ ಬಂಡಾರ ತಂದ್ರೆ ನಾ ಸೀರಿಯಸ್ಲಿ ನಾ ಯಾರು ಮುಲಾದಿಂದ ಯಾರ ನಮ್ಮ ನನ್ನ ಮನುಷ್ಯ ಇದ್ರೂ ಸೇರ ನೀರ್ ಜಪ್ ಮಾಡ್ತು ಅವ್ನ ಕ್ರಿಮಿನಲ್ ಕೇಸ್ ಹಾಕೊಂಡು ನೀವು ಕ್ರಿಮಿನಲ್ ಮತ್ತೆ ಮತ್ತು ಮಣ್ಣಾಟದಾಗ ಬಂಡಾರ ಆಡ್ತಾರೆ ಬಹುಶಃ ಮಂತ್ರಿ ಮಾಡಿ ಆಡ್ತಾರೆ ನಾವ್ ಹಳಿ ಪದ್ಧತಿ ನಾವು ತೀರ್ ಮುಗಿದ ತಕ್ಷಣ ಸ್ಟ್ರಿಕ್ಟ್ಲಿ ಬಂಡ್ರ ಆಡಂಗಿಲ್ಲ ಯಾಕೆ ಹೆಣ್ಮಕ್ಳು ಜಳಕ ಮಾಡಿ ಎಲ್ಲಪ್ಪ ಅವ್ರನ್ನ ಬಂಡ ಹಾಕೋ ತೀರ್ ಮುಗಿತ ಬಂಡ್ ಒಟ್ಟರೆ ಜಾತ್ರೆ ಆಡ್ಬಾರ್ದು ಅಂದ್ರೆ ಮಾಡಿಲ್ಲ ಬೇರೆ ಬೇರೆಯವ್ರ ಆಮೇಲೆ ಪರೀಕ್ಷೆ ಮಾಡ್ತಾರೆ ಜಾತ್ರೆ ಜಾತ್ರೆಗೆ ಬಂಡ್ ಲೋಕಲ್ ಮಂದಿ ಅಂತ ಯಾರು ಬಂಡಾರ ಇಂಟ್ರೆಸ್ಟ್ ಇಲ್ಲ ಮಂತ್ರ ಜಾಯ್ನ್ ಆಗ್ತದೆ ಇವತ್ತು ಜನ ಬಂಡ್ ಹೆಸರು ಸುಪ್ತ ಬರೋದಿಲ್ಲ ಅದಕ್ಕೆ ನಮ್ಮ ತೀರ ಬಂದ ಬಂಡ್ರೆ ಕಂಪನಿ ಬಂದಾಗಬೇಕು ಮತ್ತೊಂದ್ಸಲ ರಿಪೀಟ್ ಮಾಡೋದಲ್ಲ ಕೆಮಿಕಲ್ ಬಂದ್ರೆ ಯಾವುದೇ ಕಾರಣಕ್ಕೂ ಸಾಯಿಸೋದು ನಾವು ಅದು ಸೀರಿಯಸ್ ಆಕ್ಷನ್ ಮಾಡ ಅದು ಇನ್ನು ಏನೇನ ಡಿಪಾರ್ಟ್ಮೆಂಟ್ ಕೆಲಸ ಮಾಡಲ್ಲ ದಯವಿಟ್ಟು ಎಲ್ಲ ಸ್ಪೀಡ್ ಏನೋ ಒಂದು ಮೂವತ್ತು ವರ್ಷಕ್ಕೆ ಬಿಡ್ತೇನೆ ಅದಕ್ಕೆ ಡಿಪಾರ್ಟ್ಮೆಂಟ್ ಅಲ್ಲಿ ಚಾನ್ಸ್ ಕೊಡ್ತಾರೆ ಕೆಲಸ ವಿಶೇಷ ಕೆ ಬಿ ಅವರು ಕೆ ಬಿ ಮಂದಿ ಯಾರು ಬಂದಿರಲಿ ಎಸ್ಕೋಮ್ ಹೇಳ ಆಯ್ತು ಎಲ್ಲರೂ ಪಾಪ ಕೆಲಸ ಬಿಟ್ಟು ಕರೆಂಟ್ ಇಡದು ಅಣ್ ಆಗ್ಬಾರ್ದು ಮತ್ತೆ ಜಾತ್ರೆಗೆ ಕಪ್ಪು ಚಿಪ್ಪಿ ಆ ಕರೆಂಟ್ ಕರೆಂಟ್ ಇಲ್ಲ ಕೆಲಸ ಅಲೌಟ್ ಮಾಡಿ ಯಾರು ಬಂದ್ ನೋಟಿರು ಜಾತ್ರೆಗೆ ಒಂದು ಆಗುತ್ತೆ ಮುನ್ಸಿಪಾಲಿ ಕಟ್ರೋಗಳು ಇಲ್ಲಾನೆ ಅಂದ್ರೆ ಗೆಜೆ ಪೋಷದಲ್ಲಿ ಮುಚ್ಚ ಮುಚ್ಚಬೇಕು ಜನ ಸೇಫ್ಟಿ ಮೂಡ್ ಹಾಕ್ಬೇಕು ಏನ ಅದೆಲ್ಲ ಮಾಡ್ಬೇಕು ವಿಶೇಷ ಮಹಿಳಾ ಮತ್ತು ಜೆಂಟ್ಸ್ ಈಗ ಮತ್ತು ಗಂಡ ಬಗ್ಗೆ ಭಯಂಕರ ಸೀರಿಯಸ್ बहुत गांव होता है ये भी बेटा पूरा ये भी बेटा बहुत जाता है मैंने में बहुत